ವೀಕ್ಷಕರೇ, ಹಾವು ಮತ್ತು ಮುಂಗುಸಿ ನಡುವೆ ಜಗಳವಾದರೆ ಮುಂಗುಸಿಯೇ ಪ್ರತಿ ಬಾರಿಯೂ ಗೆಲ್ಲುತ್ತೆ. ಎಷ್ಟೇ ವಿಷಕಾರಿ ಹಾವಾದರೂ ಕೂಡ ಮುಂಗುಸಿ ಈಸಿಯಾಗಿ ಹಾವನ್ನ ಸಾಯಿಸಿ ಬಿಡುತ್ತೆ. ಹಾವು ಕಚ್ಚಿದರೂ ಕೂಡ ಮುಂಗುಸಿ ಯಾಕೆ ಸಾಯುವುದಿಲ್ಲ ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡೋಣ. ಮುಂಗುಸಿ ಎಷ್ಟು ಚುರುಕಾಗಿರುತ್ತೆ ಅಂದ್ರೆ ಹಾವು ಕಚ್ಚೋದಕ್ಕೂ ಮುಂಚೆ ಮುಂಗುಸಿ ರಿಯಾಕ್ಟ್ ಮಾಡಿ ತಪ್ಪಿಸಿಕೊಂಡು ಬಿಡುತ್ತೆ. ಇನ್ನು ಮುಂಗುಸಿಯ ಚರ್ಮ ದಪ್ಪದಾಗಿರೋದ್ರಿಂದ ಹಾವು ಕಚ್ಚಿದರೂ ಕೂಡ ಹಾವಿನ ವಿಷ ಮುಂಗುಸಿಯ ದೇಹದೊಳಗೆ ಸುಲಭವಾಗಿ ಪ್ರವೇಶಿಸೋದಿಲ್ಲ. ಒಂದು ವೇಳೆ ವಿಷ ಮುಂಗುಸಿಯ ದೇಹದೊಳಗೆ ಸೇರಿದರೂ ಕೂಡ ಸಾಯುವ ಸಾಧ್ಯತೆ ತುಂಬಾನೇ ಕಡಿಮೆ ಇರುತ್ತೆ. ಯಾಕೆಂದ್ರೆ ಮುಂಗುಸಿಯ ದೇಹದೊಳಗೆ ಒಂದು ಅದ್ಭುತ ಶಕ್ತಿ ಇದೆ. ಇದನ್ನ ಎಸಿಟೈಲ್ ಕೋಲಿನ್ ರಿಸೆಪ್ಟರ್ ಅಂತ ಕರೀತಾರೆ. ಇದರ ಕೆಲಸ ಏನು ಅಂದ್ರೆ, ಸಾಮಾನ್ಯವಾಗಿ ಹಾವಿನ ವಿಷ ನ್ಯೂರೋಟಾಕ್ಸಿನ್ ಆಗಿರೋದ್ರಿಂದ ವಿಷ ಯಾವುದೇ ಪ್ರಾಣಿಯ ದೇಹದೊಳಗೆ ಸೇರಿದ ತಕ್ಷಣ ಆ ಪ್ರಾಣಿಯ ನರ್ವಸ್ ಸಿಸ್ಟಮ್ ಡ್ಯಾಮೇಜ್ ಆಗಿ ಸತ್ತು ಹೋಗುತ್ತೆ. ಆದರೆ ಮುಂಗುಸಿಯ ದೇಹದಲ್ಲಿ ಈ ರೀತಿ ಆಗೋದಿಲ್ಲ. ವಿಷ ದೇಹದೊಳಗೆ ಎಂಟರ್ ಆಗುತ್ತಿದ್ದಂತೆ ನರ್ವಸ್ ಸಿಸ್ಟಮ್ ವಿಷವನ್ನ ಬ್ಲಾಕ್ ಮಾಡುವ ಸಾಮರ್ಥ್ಯವನ್ನ ಹೊಂದಿದೆ. ಮರಿ ಹಾವುಗಳು ಕಚ್ಚಿದಾಗ ಮುಂಗುಸಿ ಬದುಕುವ ಸಾಧ್ಯತೆ ಇರುತ್ತೆ. ಆದರೆ ದೊಡ್ಡ ಗಾತ್ರದ ಹಾವುಗಳು ಅಥವಾ ವಿಷ ಹೆಚ್ಚಿರುವ ಹಾವುಗಳು ಕಚ್ಚಿದಾಗ ಅಧಿಕ ಪ್ರಮಾಣದ ವಿಷದಿಂದ ಮುಂಗುಸಿ ಸಾಯುವ ಸಾಧ್ಯತೆ ಕೂಡ ಇರುತ್ತೆ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಕೊಟ್ಟು ನಿಮಗೆ ಫೇವ್ರೆಟ್ ಹಾವ ಮುಂಗುಸಿನ ಅನ್ನೋದನ್ನ ದಯವಿಟ್ಟು ಕಾಮೆಂಟ್ ಮಾಡಿ.